Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಯಡಹಳ್ಳಿ ಗ್ರಾಮದ ಬಾಬುಲಚಾರಿ ಮೇಲೆ ಮಾರಣಾಂತಿಕ ಹಲ್ಲೆ ಹಿನ್ನೆಲೆ ತಲೆಗೆ ಬಲವಾಗಿ ಹೊಡೆದ ಹಲ್ಲೆಕೋರರು. ತಲೆ ಗಾಯದಿಂದ ತೀವ್ರ ರಕ್ತಸ್ರಾವ, ಸುಮಾರು 28 ಹೊಲಿಗೆ ಮಾಡಿದ ವೈದ್ಯರು. ಬಾಬುಲಚಾರಿಗೆ ಪ್ರಜ್ಞೆ ಬಂದ ಮೇಲೆ ಮರುಹೇಳಿಕೆ ಪಡೆದ ನಂಗಲಿ ಪೊಲೀಸರು. ಮರುಹೇಳಿಕೆ ನಂತರ ಆರೋಪಿಗಳ ಮೇಲೆ ಪ್ರಕರಣ ಮತ್ತೊಂದು ದಾಖಲು. ಇದೇ ವಿಚಾರಕ್ಕೆ KOLAR ದ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಬಿ ನಿಖಿಲ್ ನಂಗಲಿ ಪೊಲೀಸ್ ಠಾಣೆಗೆ ಆಗಮನ. ಪ್ರಕರಣದ ಸಂಪೂರ್ಣ ಮಾಹಿತಿ ಪಡೆದು ಆರೋಪಿಗಳನ್ನು ಆದಷ್ಟು ಬೇಗ ಬಂಧಿಸುವುದಾಗಿ ಭರವಸೆ. ನಂಗಲಿ ಪೊಲೀಸ್ ಠಾಣೆಗೆ ವಿಶ್ವಕರ್ಮ ಸಮುದಾಯದ ಮುಖಂಡರು ಸೇರಿದಂತೆ bjpಯ ಪ್ರಮುಖ ಮುಖಂಡ ಪಿಎಂ ರಘುನಾಥ್, ಬಹುಜನ ಸಂಘಟನೆ ಒಕ್ಕೂಟದ ಮುಖ್ಯಸ್ಥ ಸಂಗಸಂದ್ರ ವಿಜಯಕುಮಾರ್, ಪದಾಧಿಕಾರಿಗಳು ಬಾಬುಲಾಚಾರ್ಯರವರಿಗೆ ನ್ಯಾಯ ಬೇಕೆಂದು ಆಗ್ರಹ. ವಿಶ್ವಕರ್ಮ ಸಮುದಾಯದಿಂದ ಬಾಬುಲಾಚಾರಿಯವರಿಗೆ ನ್ಯಾಯ ಸಿಗದಿದ್ದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುವುದಾಗಿ ಪತ್ರಿಕಾ ಹೇಳಿಕೆ. ಪೊಲೀಸ್ ಅಧೀಕ್ಷಕರಾದ ಬಿ ನಿಖಿಲ್ ರವರಿಗೆ ಮನವಿ. ಬಾಬುಲಚಾರಿ ಮಕ್ಕಳು ಮತ್ತು ಹೆಂಡತಿಗೆ ನ್ಯಾಯ ದೊರಕಿಸಿ ಆರೋಪಿಗಳನ್ನು ಬಂಧಿಸುವುದಾಗಿ ಭರವಸೆ ನೀಡಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಾಧುರಿ ಅಂತ, ಬಾಬ್ಲಾಚಾರಿ ಮಗಳು, ಯಡಹಳ್ಳಿ ಗ್ರಾಮದಿಂದ, ಕರ್ನಾಟಕ. ನಾವು ಅಪ್ಪ ನಾರ್ಮಲ್ ಅಂಗಡಿ ಇಟ್ಕೊಂಡು ನಾವು ಬದುಕ್ತಿದ್ದೀವಿ 10 ವರ್ಷದಿಂದ. ಅಪ್ಪ ಮಾರ್ನಿಂಗ್ 5 ಗಂಟೆಗೆ 28ನೇ ತಾರೀಕು ಸೆಪ್ಟೆಂಬರ್ 20, 2024 ಅಂಗಡಿಗೆ ಹೋಗುವಾಗ 5 ಗಂಟೆಯಲ್ಲಿ ಅಪ್ಪ ಮೇಲೆ ಮರ್ಡರ್ ಅಟೆಂಪ್ಟ್ ಮಾಡಿದ್ದಾರೆ. ಆ ನಂತರ ಆಂಬ್ಯುಲೆನ್ಸಿಂದ ಹಾಸ್ಪಿಟ್ಲ್ಗೆ ಹೋಗಿದ್ದೀವಿ. ನಂಗ್ಲಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು 5 ದಿನ ಆದರೂ ಏನೊಂದು ಸ್ಟ್ರಿಕ್ಟ್ ಆ್ಯಕ್ಷನ್ ಇರಲಿಲ್ಲ. ಸೊ ನಾವು ಡೈರೆಕ್ಟಾಗಿ ಇವತ್ತು SP ಸರ್ನ ಮೀಟ್ ಆಗಿದ್ದೀವಿ. SP sir ಭರವಸೆ ಕೊಟ್ಟಿದ್ದಾರೆ, ಇವತ್ತು ಸಂಜೆ ಒಳಗಡೆ ಅಕ್ಯೂಸ್ಡ್ ಪೀಪಲನ್ನು ಕರ್ಕೊಬಂದು ಸ್ಟೇಷನ್ಗೆ ಕಸ್ಟಡಿಗೆ ತಗೊತಾರೆ ಅಂತ. ಸೊ SP ಸರ್ನ ನಾವು ನಂಬ್ತಿದ್ದೀವಿ, ಅವ್ರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ನ್ಯಾಯ ಮಾಡ್ತಾರೆ ಅಂತ. ಸೊ ನಾವು ಅದಕ್ಕಾಗಿ ನ್ಯಾಯಕ್ಕಾಗಿ ನಾವು ಇಲ್ಲಿ ಹೋರಾಡ್ತಿದ್ದೀವಿ ನಂಗ್ಲಿ ಪೊಲೀಸ್ ಸ್ಟೇಷನ್ ಮುಂದೆ.
ನೀವೆಲ್ಲರೂ ನಮಗೋಸ್ಕರ ನಿಂತು ನಮ್ಮ ಕಡೆ ಇರಬೇಕಂತ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊತಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಗುಮ್ಕಲ್ ಪಂಚಾಯತಿಗೆ ಸಂಬಂಧಪಟ್ಟಂತಹ ಒಂದು ಹಳ್ಳಿ ಎಡಹಳ್ಳಿಯಲ್ಲಿ ಬೆಳಗಿನ ಜಾವ ಒಂದು 5 ಗಂಟೆಗೆ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಅಂತೇಳಿ ನಮ್ಮ ಬಾಬುಲಾಚಾರಿ ಅನ್ನೋ ಒಬ್ಬ ವ್ಯಕ್ತಿ ಅವರ ಹೆಂಡತಿ ಸಮೇತ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಅಂತೇಳಿ ಹೋಗ್ಬೇಕಾದ್ರೆ ಒಂದು 5 ಗಂಟೆ ಸಮಯದಲ್ಲಿ ಒಂದಷ್ಟು ಕಿಡಿಗೇಡಿಗಳು ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಅವ್ರು ಸತ್ತೋಗಿದ್ದಾರೆ ನಡೀರಿ ಅಂತ ಹೇಳ್ಬಿಟ್ಟು ಇವರು ಹೊಟ್ಟೋಗಿದ್ದಾರೆ. ಆ ಒಂದು ವ್ಯಕ್ತಿ ಪ್ರಾಣಾಪಾಯದಿಂದ ಬದುಕುಳಿದು ಇವತ್ತು ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಟ್ ಆಗಿ ಒಂದು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ಇದರ ಒಂದು ವಿರುದ್ಧವಾಗಿ ನಾವೊಂದು FIR ಮಾಡೋದಕ್ಕೆ ಅಂತೇಳಿ ನಾವು ನಂಗ್ಲಿ ಸ್ಟೇಷನ್ನ ಬಂದಾಗ ಆ ಒಂದು FIRನ ತಗೊಂಡು ಮಾಡಿದ್ದಾರೆ. ಈ ದಿನ ನಾವು ಇದನ್ನ ಈ ಒಂದು ಯಾರು ಅಪರಾಧ ಕೃತ್ಯಗಳನ್ನ ಯಾರು ಮಾಡಿದ್ದಾರೆ ಅಟೆಂಪ್ಟ್ ಮರ್ಡ್ರು, ಅವ್ರ ಮೇಲೆ 109 ಸೆಕ್ಷನ್ ಅಟೆಂಪ್ಟ್ ಮರ್ಡ್ರನ್ನ ಈ ಒಂದು ಸೆಕ್ಷನ್ನ ಹಾಕಬೇಕು ಅಂತೇಳಿ ನಾವು ನಂಗ್ಲಿ ಸ್ಟೇಷನ್ಗೆ ನಾವು ಬಂದಾಗ ಇದೇ ಒಂದು ಸಮಯಕ್ಕೆ ನಮ್ಮ ಅದೃಷ್ಟ ನಮ್ಮ KOLAR SP ಅವರು ಇದೇ ಸ್ಟೇಷನಲ್ಲಿ ಇರೋದ್ರಿಂದ ಈ ದಿನ ನಾವು ಅವರ ಒಂದು ಬಳಿ ನಾವು ಇದನ್ನ ರಿಕ್ವೆಸ್ಟ್ ಮಾಡಿದಾಗ ಅವರು ಖಂಡಿತವಾಗ್ಲೂ ಈ ಒಂದು ಕೇಸು ಅಟೆಂಪ್ಟ್ ಮರ್ಡ್ರೇನೆ ಇದು. ಸೊ ಹಾಗಾಗಿ ನಾವು 109 ನಾವು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ನಾವು ಈ ಒಂದು ಸೆಕ್ಷನ್ ಅಳವಡಿಸಿ ಅವ್ರನ್ನ ಇಮಿಡಿಯೇಟ್ ಆಗಿ ನಾವು ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ ಅನ್ನೋ ಒಂದು ಭರವಸೆ ನಮ್ಗೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರು ಆ ಒಂದು ವ್ಯಕ್ತಿ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಬಿಟ್ಟು ಹೊಟ್ಟೋಗಿದ್ದಾರೆ. ಅಕಸ್ಮಾತ್ ಸತ್ತೇ ಹೋಗಿದ್ರು ಆ ವ್ಯಕ್ತಿ, ಈ ದಿನ ಇಬ್ರು ಹೆಣ್ಮಕ್ಳವ್ರಿಗೆ ಆ ಇಬ್ರು ಹೆಣ್ಮಕ್ಳ ಪರಿಸ್ಥಿತಿ ಇವತ್ತು ಏನಾಗ್ತಿತ್ತು? ಬಡಪಾಯಿ ಕುಟುಂಬ, ಅವರೊಂದು ಟೀ ದುಕಾನ್ ಇಟ್ಕೊಂಡಿದ್ದಾರೆ, ಟೀ ಮಾರುವಂತ ವ್ಯಕ್ತಿ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಎಂತ ಬಡತನದಿಂದ ಬಂದಿದ್ದಾರೆ ಅಂತೇಳಿ. ಈ ತರ ನಮ್ಮ ಪೊಲೀಸ್ನವರು SP ಅವರು ಪ್ರತಿ ಸಲನೂ ಹೇಳ್ತಾನೆ ಇರ್ತಾರೆ, ನಮ್ಮ ಜಿಲ್ಲೆಯಲ್ಲಿ ಅಪರಾಧಗಳ ಕೃತ್ಯಗಳು ಕಡಿಮೆ ಆಗ್ಬೇಕು ಅಂತಂದ್ರೆ ಎಲ್ಲ ಸಾರ್ವಜನಿಕ ಜನರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ. ಈ ತರ ಅಟೆಂಪ್ಟ್ ಮರ್ಡರ್ ಮಾಡಿರುವಂತವ್ರಿಗೆ ಕಠಿಣವಾದಂತಹ ಒಂದು ಶಿಕ್ಷೆಗಳನ್ನು ಕೊಟ್ಟಾಗ ಮಾತ್ರನೇ ಈ ಒಂದು ಅಪರಾಧಗಳು ಕಡಿಮೆ ಆಗೋದಕ್ಕೆ ಸಾಧ್ಯ ಇರುತ್ತೆ. ಅದು ಬಿಟ್ಟು ನಾವೇನಾದ್ರೂ ಕಡಿಮೆ ಸೆಕ್ಷನ್ಗಳನ್ನ ನಾವು ಕೊಟ್ಟು ಅವ್ರಿಗೆ ಒಂದು ದಿನದಲ್ಲಿ ಬೇಲಾಗುವಂತ ಸೆಕ್ಷನ್ ನಾವೇನಾದ್ರೂ ಹಾಕೋದಾದ್ರೆ ಅವ್ರಿಗೆ ಯಾವುದೇ ತರದ ಒಂದು ಭಯ ಭಕ್ತಿ ಇರೋದಿಲ್ಲ. ಸೊ ಹಾಗಾಗಿ SP ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. 100% ನಾವು 109 ಸೆಕ್ಷನ್ನ ನಾವೀಗ ಅಪ್ಲೈ ಮಾಡ್ತಾ ಇದ್ದೀವಿ. ಅವರು ಎಲ್ಲೇ ಇದ್ರು ನಾವು ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇವತ್ತು ನಾವು ವಿಶ್ವಕರ್ಮದ ಪದಾಧಿಕಾರಿಗಳ ಜೊತೆ ಮುಳಬಾಗಿಲು ತಾಲೂಕಿನ ನಂಗ್ಲಿ ಸ್ಟೇಷನ್ಗೆ ಬಂದಾಗ ನಮ್ಮ ಎಡಹಳ್ಳಿಯ ಬಾಬುಲಾಚಾರಿ ಮೇಲೆ ಕೊಲೆ ಮಾಡುವ ಉದ್ದೇಶದಲ್ಲಿ ಪ್ರಯತ್ನ ಆಯಿತು. ಅವ್ರ ಮುಚ್ಚಿನಲ್ಲಿ ಸುಮಾರು ಹೊಡೆದಾಗ 29 ಸ್ಟಿಚ್ಗಳಾಗಿದೆ. ಈ ಬಗ್ಗೆ ಕ್ರಮ ಕೊಳ್ಳಲು ನಮ್ಮ ತಾಲೂಕಿನ ವಿಶ್ವಕರ್ಮದ ಜೊತೆಗೆ BJPಯವರ ನಾಯಕರ ಜೊತೆ ಇಲ್ಲಿ ಬಂದಿದ್ದವು. ಅದೇ ಸಮಯಕ್ಕೆ ಕೋಲಾರನ SP ಅವರು ಬಂದಿದ್ದರು. SP ಸಾಹೇಬರಿಗೆ ನಾವು ಕಂಪ್ಲೇಂಟ್ ಹೇಳಿದಾಗ ಎಲ್ಲ ಅರ್ಥ ಮಾಡಿ ಇವತ್ತು ರಾತ್ರಿ ಒಳಗಡೆ ಅಪರಾಧಿಯನ್ನು ಅರೆಸ್ಟ್ ಮಾಡಿ 307 ಹಳೆ 307 ಈಗ ಹೊಸರಲ್ಲಿ 109 BNS ಕೇಸಲ್ಲಿ ಫೈಲ್ ಮಾಡ್ತೀವಿ, ನಾವು ಖಂಡಿತ ಕ್ರಮ ಕೈಗೊಳ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಸಮಾಜದವರಿಗೆಲ್ಲ ಖುಷಿಯಾಗಿದೆ, ಅವರು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಒಂದು ರಿಕ್ವೆಸ್ಟನ್ನು ಕೊಟ್ಟೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ 6 ತಾಲೂಕುಗಳಲ್ಲಿ ಪೊಲೀಸರು ಸುಮಾರು ವರ್ಷಗಳಿಂದ ಅಲ್ಲೇ ಇದ್ದಾರೆ. ಹಳಬರೆಲ್ಲ ಚೇಂಜ್ ಮಾಡಿ, ಸ್ಟಾಫ್ಗಳು ಚೇಂಜ್ ಮಾಡಿ ಬಡ ಜನತೆಗೆ ರಕ್ಷಣೆ ಕೊಡಬೇಕಾದ್ರೆ ಹಳಬರನ್ನು ಎತ್ತಂಗಡಿ ಮಾಡಬೇಕು. 5-6 ವರ್ಷಗಳಿಂದ ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಿದೆ. ಯಾರು ಇವತ್ತು ಅವ್ರ ಮೇಲೆ ಸರಿಯಾಗಿ ಕೇಸ್ ಫೈಲ್ ಮಾಡಲಿಲ್ಲ ಅವ್ರ ಮೇಲೂ ಕ್ರಮ ತಗೊಳ್ಳೋದಕ್ಕೆ ಸಸ್ಪೆಂಡ್ ಮಾಡ್ತೀನಿ ಅಂತ SP ಸಾಹೇಬ್ರು ಹೇಳಿದ್ದಾರೆ. ಅವ್ರಿಗೆ SP ಅವರಿಗೆ ಮತ್ತು ಹೊಸದಾಗಿ ಬಂದಿರೋ ಸಬ್ ಇನ್ಸ್ಪೆಕ್ಟರ್ ಧನ್ಯವಾದಗಳು ಹೇಳ್ತಾ, FIR ಆದ ತಕ್ಷಣ ನಾವು ಇಲ್ಲಿ ಖಾಲಿ ಮಾಡ್ತೀವಿ ಜಾಗ.
ಮಿತ್ರರೇ, ಏನಿವತ್ತು ನಂಗ್ಲಿ ಪೊಲೀಸ್ ಠಾಣೆ ಮುಂದ್ಗಡೆ ನಮ್ಮ ವಿಶ್ವಕರ್ಮ ಜನಾಂಗದ ಮುಖಂಡರು ಮತ್ತು ಸಮುದಾಯದ ಮುಖಂಡರುಗಳು ಮತ್ತು ಬಹುಜನ ಸಂಘಟನೆ ಒಕ್ಕೂಟ ಏನು ಈಗಾಗಲೇ ತಾವು ಎಲ್ಲ ವಿಚಾರವನ್ನು ಪಡ್ಕೊಂಡಿರ್ತೀರಿ. ನಾವು ಹೇಳೋದೊಂದೇನೆ, ನಮ್ಮ ತಾಲೂಕಲ್ಲಿ ಇಂಥ ಒಂದು ಹಲವಾರು ಘಟನೆಗಳು ನಡೀತಾ ಇದ್ದಾವೆ. ಎಂಥ ಘಟನೆಗಳು ಅಂತಂದರೆ ಜಮೀನು ವಿಚಾರಗಳಲ್ಲಿ ಮತ್ತು ದುಡ್ಡಿನ ವಿಚಾರಗಳಲ್ಲಿ ಬಹಳಷ್ಟು ಮೊನ್ನೆ ಮೊನ್ನೆನೂ ಸಹ ನಮ್ಮ ಮುಳಬಾಗಿಲು ನಗರದಲ್ಲಿ ಇಡೀ ದೇಶಕ್ಕೆ ಗೊತ್ತಾಗೋ ರೀತಿ ಒಂದು ಆಸ್ತಿ ವಿಚಾರಕ್ಕಾಗಿ ಕೊಲೆ ಆಗಿರ್ತಕ್ಕಂಥ ಒಂದು ವಿಚಾರ. ಇದೂ ಅಷ್ಟೇ, ಏನು ಬಾಬಲಾಚಾರಿ ಅಂತೇಳಿ ಎಡಲ್ಲಿ ಗ್ರಾಮದ ಒಂದು ಟೀ ವ್ಯಾಪಾರಿ ಮಾಡ್ತಕ್ಕಂಥ ಒಂದು ಬಡ ಕಾರ್ಮಿಕ ಅಂತ ಒಂದು ಕಾರ್ಮಿಕನನ್ನ ಅಡ್ಡಗಟ್ಟಿ ಹೊಡೆದಿರ್ತಕ್ಕಂಥದ್ದು ಇದೊಂದು ನಾಚಿಕೆಗೇಡಿನ ಸಂಗತಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಕೂಲಿ ಜೀವನ ಮಾಡ್ಕೊಂಡು ತನ್ನ ಜೀವನ ಪೋಷಣೆಗಾಗಿ ಏನೋ ಒಂದು ಮಾಡ್ತಾ ಇರ್ತಾರೆ ಅಂತಂದ್ರೆ ಬೆಳಗಿನ ಜಾವ ಬಂದು ಆ ವ್ಯಕ್ತಿನ ಅಡ್ಡಗಟ್ಟಿ ಒಡೆದು ಹಿಂಸೆ ಕೊಟ್ಟು ಸಾಯಿಸ್ತೀವಿ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ಅವ್ರ ಮನಸ್ಥಿತಿಗಳು ಏನಿದಾವೆ ಅನ್ನೋದು ಕೂಡ ಜನ ಆಲೋಚನೆ ಮಾಡಬೇಕು. ಅವತ್ತೇ ನಾವು ಹೇಳಿದ್ದೀವಿ, ಏನು ಅವ್ರ ಗಲಾಟೆ ಆಗಿದ್ದ 3 ದಿವಸಕ್ಕೆ ನಾವು ಮೆಡಿಕಲ್ ಕಾಲೇಜ್ಗೆ ಹೋಗಿ ಆ ಒಂದು ಏಟ್ ತಿಂದಿರ್ತಕ್ಕಂಥ ವ್ಯಕ್ತಿನ ಹೋಗಿ ನೋಡಿದಾಗ ನಮಗೆ ಅಲ್ಲಿ ಕರುಳು ಕೀಳೋ ರೀತಿ ಆಯಿತು. ಆ ಒಂದು ಹೊಲಿಗೆಗಳು ನೋಡಿ ಮತ್ತೆ ಆತನ ದೇಹವನ್ನು ನೋಡಿ ಆತನಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಅವತ್ತು ಸಂಜೆನೆ ನಾನು ಮಾನ್ಯ DYSP ಸಾಹೇಬ್ರ ಜೊತೆ ಅಲ್ಲೇನೆ ಸ್ಥಳದಿಂದನೇ ಫೋನ್ ಮುಖಾಂತರ ನಾನು ಮಾತಾಡಿದ್ದೀನಿ. ಆದಷ್ಟು ಬೇಗ ಈ ವ್ಯಕ್ತಿಗೆ ನ್ಯಾಯ ಸಿಗೋ ರೀತಿ ನ್ಯಾಯ ಕೊಡಬೇಕು, ಇಲ್ಲ ಅಂತಂದ್ರೆ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಇಲಾಖೆಯ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ಬೇಕಾಗ್ತದೆ ಅಂತ ಕೂಡ ನಾನು ಹೇಳಿದ್ದೀನಿ. ಹಂಗಾಗಿ ಈಗೇನು ತಾವಿರ್ಲಿಲ್ಲ ಅಂತೇಳಿ ಹೇಳಿದಿರಿ, ಚಿತ್ರದುರ್ಗದ ಒಂದು ಕೆಲಸದ ಕಾರ್ಯವೈಖರಿ ಮೇಲೆ ಹೋಗಿದ್ದೀವಿ ಅಂತೇಳಿ ತಿಳಿಸಿದ್ದೀರಿ. ಅವತ್ತಿನ ದಿವಸ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಇಲ್ಲ ಒಂದು ಹೇಳಿಕೆ ತಗೊಳ್ಳಿಕ್ಕೆ ಹೋಗಿರ್ತಕ್ಕಂಥ ಪೊಲೀಸ್ ಪೇದೆ ಯಾರು ಅನ್ನೋದನ್ನು ತನಿಖೆ ಮಾಡಬೇಕು. ಅವರು ಹೇಳಿಕೆಯಲ್ಲಿ ಮೊದಲು ಹೇಳಿಕೆ ಏನು ತಗೊಂಡಿದ್ದಾರೆ, ನಂತರ ನಾವು ಸಂಘಟನೆ ಹೋಗಿ ಸಂಘಟನೆ ಆ ಒಂದು ವ್ಯಕ್ತಿ ಜೊತೆ ಮಾತಾಡಿ ಇಲಾಖೆಯ ಸಂಪರ್ಕಕ್ಕೆ ಬಂದ ಮೇಲೆ ಮತ್ತೆ ಏನು ಹೇಳಿಕೆ ಆಯಿತು, ಯಾಕೆ ಈ ರೀತಿ ವೈಫಲ್ಯಗಳು ಮಾಡ್ತಾರೆ, ಏನು ಇವ್ರೇನಾದ್ರೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನಾದ್ರೂ ಭೂಮಾಲೀಕರ ಪರವಾಗಿದ್ದಾರಾ, ಇಲ್ಲ ಬಡವರ್ಗದ ಪರವಾಗಿದ್ದಾರಾ, ಇಲ್ಲ ಮಿಡ್ಲ್ ಕ್ಲಾಸ್ ವರ್ಗದ ಪರವಾಗಿದ್ದಾರಾ ಅನ್ನೋದನ್ನು ಕೂಡ ತನಿಖೆ ಮಾಡಬೇಕು. ಒಂದು 108 ಅಂತೇಳಿ ಬರೆಯುವಂತ ಒಂದು ಹೇಳಿಕೆನ 102 ಅಂತೇಳಿ ಬರೀತಾರೆ ಅಂತಂದ್ರೆ ಇವ್ರ ಹೇಳಿಕೆ, ಇವರ ಮನಸ್ಥಿತಿ, ಆ ಒಂದು ಭೂಮಾಲೀಕರ ಮನಸ್ಥಿತಿಗಳು ಏನಿದಾವೆ ಅನ್ನೋದನ್ನ ಆಲೋಚನೆ ಮಾಡಬೇಕಾಗಿದೆ. ಆದ್ರಿಂದ ನಾವು ಬಹುಜನ ಸಂಘಟನೆಗಳ ಒಕ್ಕೂಟ ಒತ್ತಾಯಿಸೋದು ಒಂದೇನೆ, ಅನ್ಯಾಯ ಎಲ್ಲಾಗಿದ್ರೆ ಅಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟ ಇರ್ತದೆ. ಇದನ್ನ ಅರ್ಥ ಮಾಡ್ಕೊಬೇಕು. ಕೆಲವರು ಹೇಳ್ತಾ ಇರ್ತಾರೆ DSS ಅಂತಂದ್ರೆ ಒಂದೇ ಸಮುದಾಯದ DSS ಅಲ್ಲ ಇದು, ಯಾವುದೇ ವರ್ಗ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಸಮುದಾಯ ಆಗಿರ್ಬೋದು, ಅನ್ಯಾಯ ಎಲ್ಲಿ ಅನ್ಯಾಯಕ್ಕೊಳಪಟ್ಟಿರ್ತಾರೋ ಅಲ್ಲಿ ಬಹುಜನ ಸಂಘಟನೆ ಒಕ್ಕೂಟ ಇರ್ತದೆ. ಇದನ್ನ ಅರ್ಥ ಮಾಡಿಕೊಂಡು ಬಾಬುಲಾಚಾರಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯವನ್ನ ಕೂಡಲೇ ಮಾನ್ಯ ಅಧಿಕಾರಿಗಳು ಏನು ತಾವು ಇವತ್ತು ಮಾತು ಕೊಟ್ಟಿದ್ದೀರಿ, ಆ ಮಾತು ಪ್ರಕಾರ ಅವ್ರನ್ನ ಯಾರೇ ಆಗಿರಬಹುದು, ಆ ಹಲ್ಲೆಯಲ್ಲಿ ಒಂದು ಹಲ್ಲೆಗೆ ಒಳಪಡ್ತಿರ್ತಕ್ಕಂಥ ವ್ಯಕ್ತಿಗಳು ಯಾರಾಗಿರ್ಬೋದು, ಎಷ್ಟೇ ಬಲಾಢಿಗರಾಗಿರ್ಬೋದು, ಆ ಬಲಾಢಿಗರನ್ನ ಬಂಧಿಸ್ತಕ್ಕಂಥ ಕೆಲಸ ತಾವು ಮಾಡಲಿಲ್ಲ ಅಂತಂದ್ರೆ ಒಂದು ವಾರ ಗಡುವಿದೆ ನಿಮಗೆ. ಆ ಒಂದು ವಾರದ ಒಳಗಡೆ ನಾವು ಅಲ್ಲಲ್ಲ
ಇವತ್ತೇ ಆಗುತ್ತೆ ಅಂತ ಹೇಳಿ, SP ಇವತ್ತೇ ಆಗುತ್ತೆ.
ಒಂದು ವಾರದ ಒಳಗಡೆ ಇಲಾಖೆಯ ಅಧಿಕಾರಿಗಳ ವಿರುದ್ಧವಾಗಿ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅಧಿಕಾರಿ ವರ್ಗ ಬಂದು ಈಗ ಒತ್ತಡಗಳ ಮೇಲೆ ನೀವು ಹೇಳಿಕೆ ಕೊಟ್ಟಿದ್ದೀರಿ, ಆ ಹೇಳಿಕೆ ಪ್ರಕಾರ ನೀವು ಅವ್ರನ್ನ ಬಂಧಿಸಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಒಂದು ವಾರದ ಒಳಗಡೆ ಒಂದು ವಾರ ನಿಮಗೂ ಗಡುವು ಕೊಟ್ಟಿರ್ತೀವಿ. ಯಾಕೆ ಅಂತಂದ್ರೆ ಒಂದು ಚಳುವಳಿ ರೂಪಿಸ್ತಾರೆ ಅಂತಂದ್ರೆ ಚಳುವಳಿ ಒಂದೇ ದಿನಕ್ಕೆ ನಾವು ಕಾರ್ಯಕ್ರಮವನ್ನು ರೂಪಿಸಕ್ಕಾಗಲ್ಲ. ಅಂತ ಒಂದು ಘಟನೆ ನೀವು ಈ ಇಲಾಖೆ ಮುಂದ್ಗಡೆ ನಡಿಬಾರ್ದು ಅನ್ನೋದಾದ್ರೆ ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.